ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನ ಬಲ್ಲೆನು ನಾನು ನೆರೆಸು ಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವರಕ್ಷಿಸು ನಮ್ಮನವರತ. ಓ ದೇವರೇ, ಸಮಸ್ತ ಲೋಕಕ್ಕೆ ದಾನಿ ನೀನು ಅಂದರೆ ದುರ್ಜನರಿಗೂ ದಾನಿನೆಯ? ಅವ್ರಿಗೆ ದುರ್ಜನರಿಗೂ ದಾನಿ ನೀನಲ್ಲ, ಸಜ್ಜನರಿಗೆ ದಾನಿ. ದಾನವನ್ನು ಸತ್ಪಾತ್ರರಿಗೆ ಮಾಡಬೇಕು ಅಲ್ಲವೇ? ಆ ಸತ್ಪಾತ್ರರು ಮೂರನೇ ಒಂದು ಭಾಗದಲ್ಲಿ ಇರ್ತಾರೆ, ಇನ್ನು ಎರಡು ಭಾಗ ರಜೋಗುಣ ತಮೋಗುಣದವರು ಇರ್ತಾರೆ. ಅದನ್ನು ಕನಕದಾಸರು ಹೇಳ್ತಾರೆ, ಮೂರು ಗುಣ ಮೊಳೆದೋರಿತದರುಳು ಮೂರು ಮೂರ್ತಿಗಳಾಗಿ ರಂಜಿಸಿ, ಮೂರು ಗುಣ ಮೊಳೆದೋರಿತದರುಳು ಮೂರು ಮೂರ್ತಿಗಳಾಗಿ ರಂಜಿಸಿ, ಮೂರು ಮೂರ್ತಿಗಳಾಗಿ ರಂಜಿಸಿ ತೋರಿ ಸೃಷ್ಟಿ ಸ್ಥಿತಿ ಲಯಂಗಳ ರಚಿಸಿ ವಿಲಯದಲ್ಲಿ ಮೂರು ರೂಪದೊಂದಾಗಿ ವಾರಿಯಲಿ ವಟಪತ್ರ ಶಯನದಿ ಸೇರಿದವ ನೀನೀಗ ರಕ್ಷಿಸು ನಮ್ಮನವರತ. ಮೂರು ಗುಣಗಳು ಯಾವುವು? ಸತ್ವಗುಣ, ರಜೋಗುಣ, ತಮೋಗುಣಗಳು. ಈ ಮೂರು ಗುಣಗಳು ಮೈದೋರುತ್ತವೆ ಮನುಷ್ಯನಲ್ಲಿ. ಆದರೆ ಅವನು ಸತ್ವಗುಣದಲ್ಲೇ ಇರಬೇಕು. ಇನ್ನೆರಡು ಗುಣಗಳನ್ನು, ರಜೋ ಮತ್ತು ತಮೋ ಗುಣಗಳನ್ನು ನಿಗ್ರಹಿಸುತ್ತಾ ಇರಬೇಕು, ಸತ್ವದಲ್ಲೇ ಇರಬೇಕು. ವಾರಿಯಲ್ಲಿ, ಈ ಭವಸಾಗರದಲ್ಲಿ ಎಂಬ ಅರ್ಥದಲ್ಲಿ ವಟಪತ್ರ ಶಯನದಿ ಸೇರಿದವ.
ನಾವು ನೀರಿನ ಮೇಲೆ ತೇಲ್ತಾ ಇರೋರು ಎಂಬುದನ್ನು ದಾಸರು ವಟಪತ್ರ ಶಯನದಿ, ಆಲದ ಎಲೆಯ ಮೇಲೆ ತೇಲ್ತಾ ಇದ್ದಾನೆ ಸ್ವಾಮಿ ಅಂತ ತೋರಿಸ್ತಾರೆ. ಆಲದ ಎಲೆಯ ಮೇಲೆ ತೇಲಿ ತೋರಿಸ್ತಾನೆ. ಏನಂತ? ತೇಲಿಸೋ ಇಲ್ಲ ಮುಳುಗಿಸೋ, ಅವನು ಅವನೇ ನಾನೇ, ತೇಲಿಸೋ ಇಲ್ಲ ಮುಳುಗಿಸೋ ಎಂಬ ಮಾತನ್ನು ನೀವು ಹರಿದಾಸರುಗಳಿಂದ ಕೇಳಿದ್ದೀರಿ ಅಲ್ಲವೇ? ಶಕ್ತಿ ಎಂಬುದು ಮಾಯೆ, ಮಾಯಾಶಕ್ತಿಯದು ತನುವಿನಲಿ ನೀ ನಿಜ ಮುಕ್ತಿದಾಯಕ ನೀನಿರಲು ಸುಖ ದುಃಖಾದಿಗಳಿಗಾರು ಯುಕ್ತಿಯೊಳಗದನರಿತು ಮನದ ವಿರಕ್ತಿಯಲಿ ಭಜಿಸುವಗೆ ಮುಕ್ತಿಗೆ ಭಕ್ತಿಯೇ ಕಾರಣವು. ರಕ್ಷಿಸು ನಮ್ಮನವರತ. ಶಕ್ತಿ ಎಂಬುದು ಮಾಯೆ, ಮಾಯಾಶಕ್ತಿಯದು ತನುವಿನಲಿ ನೀ ನಿಜ ಮುಕ್ತಿದಾಯಕನಿರಲು ಸುಖ ದುಃಖಾದಿಗಳಿಗೆ ಆರು ಯುಕ್ತಿಯೊಳಗಿದ ನರಿತು ಮನದ ವಿರಕ್ತಿಯಲಿ ಭಜಿಸುವವಗೆ ಮುಕ್ತಿಗೆ ಭಕ್ತಿಯೇ ಕಾರಣವು. ರಕ್ಷಿಸು ನಮ್ಮನವರತ. ನಮ್ಮ ದೇಹ ಶಕ್ತಿ ಎಂಬುದು ಮಾಯೆ. ಎಂಥ ಸಶಕ್ತನೂ ಇರಬಹುದು. ನೀರ ಮೇಲಣ ಗುಳ್ಳೆಯ ತೆರೆದಿ ಅವನು ಈ ಬಾಳು ಯಾವಾಗ ಒಡೆದೋಗುತ್ತೋ ಗೊತ್ತಿಲ್ಲ, ಮುಳುಗೋಗುತ್ತೋ ಗೊತ್ತಿಲ್ಲ. ತೇಲ್ಸೋನು ಅವನೇ, ಮುಗಿಸೋನು ಅವನೇ ಅಲ್ಲವೇ? ಎಲ್ಲದೂ ನೀನೇ ಎಂಬ ವಿರಕ್ತಿಯಲ್ಲಿ ಭಜಿಸುವವಗೆ ಭಕ್ತಿಯೇ ಕಾರಣವು, ಮುಕ್ತಿಗೆ ಭಕ್ತಿಯೇ ಕಾರಣ. ಭಕ್ತನಾದವನಿಗೆ ಭಕ್ತಿ ಯ ಸನ್ಮಾರ್ಗವೇ, ಸತ್ವಗುಣದ ಸನ್ಮಾರ್ಗವೇ ಮುಕ್ತಿಗೆ ಕಾರಣ. ಹೇ ರಕ್ಷಿಸು ನಮ್ಮ ನನವರತ ಅಂತ ಹೇಳ್ತಾರೆ.
ಶಕ್ತಿ ಎಂಬುದು ಮಾಯೆ, ಮಾಯಾಶಕ್ತಿಯದು ತನುವಿನಲಿ ನೀ ನಿಜ ಮುಕ್ತಿದಾಯಕ ನಿರಲು ಸುಖ ದುಃಖಾದಿಗಳಿಗಾರು ಯುಕ್ತಿಯೊಳಗದನರಿತು ಮನದ ವಿರಕ್ತಿಯಲ್ಲಿ ಭಜಿಸುವವಗೆ ಮುಕ್ತಿಗೆ ಭಕ್ತಿಯೇ ಕಾರಣವು. ರಕ್ಷಿಸು ನಮ್ಮನವರತ. ಸತ್ಪಾತ್ರರಿಗೆ ದಾನ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು. ಸಮಸ್ತ ಲೋಕಕ್ಕೆ ದುರ್ಜನರಿಗೂ ಸಜ್ಜನರಿಗೂ ಎಲ್ಲರಿಗೂ ದಾನ ಮಾಡಿಬಿಡ್ತಾನ ದೇವರು. ಯಾರಿಗೆ ಏನು ಬೇಕೋ ಅದು ಕೊಡ್ತಾನೆ. ದುರ್ಜನರಿಗೆ ದುರ್ಜಯ ದುಷ್ಟತನ ಮಾಡ್ತೀಯ, ಮಾಡು ಮಾಡು, ಎಲ್ಲಿವರೆಗೂ ಮಾಡ್ತೀಯ, ಆಮೇಲೆ ನಿನ್ನ ನಾಶ ನೀನೇ ತಂದುಕೊಳ್ತೀಯ ಅಂತಾನೆ. ಮಹಾಮಹಿಮ ಕೈವಲ್ಯಪತಿ ಅವನು. ಏನ ಬಲ್ಲೆನೋ ನಾನು, ನೆರಸುಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವ, ರಕ್ಷಿಸು ನಮ್ಮನ ನವರತ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ. ಮಲಗೆದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣಾಯನ ಬಾರದೆ. ಸುಳಿದಾಡುತ್ತ ಮನೆಯೊಳಗಾದರೊಮ್ಮೆ ಕೃಷ್ಣಾಯನ ಬಾರದೆ. ಮೇರೆ ತಪ್ಪಿ ಮಾತನಾಡುವಾಗಲೊಮ್ಮೆ ಕೃಷ್ಣಾಯನ ಬಾರದೆ. ದಾರಿಯ ನಡೆವಾಗ ಭಾರವ ಹೊರುವಾಗ ಕೃಷ್ಣಾಯನ ಬಾರದೆ. ಪರಿಪರಿ ಕೆಲಸದೊಳೊಂದು ಕೆಲಸವೆಂದು ಕೃಷ್ಣಾಯನ ಬಾರದೆ. ದುರಿತ ರಾಶಿಗಳನ್ನು ತರಿದು ಬಿಸಾಡಲು ಕೃಷ್ಣಾಯನ ಬಾರದೆ. ಗರುಡ ವಾಹನ ಸಿರಿ ಪುರಂದರ ವಿಠಲನ್ನೇ ಕೃಷ್ಣಾಯನ ಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣಾಯನ ಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣಾಯನ ಬಾರದೆ. ಕೃಷ್ಣಾಯನ ಬಾರದೆ.
ಕೃಷ್ಣ ಎನಬಾರದೆ.
ಜಗದ ವೈಪರೀತ್ಯದಲಿಂದು ಏನೆಲ್ಲ ಹಂಗು ತೊರೆದಂದು, ಜಗದ ವೈಪರೀತ್ಯದಲಿಂದು ಏನೆಲ್ಲ ಹಂಗು ತೊರೆದಂದು, ನೀನೆತ್ತರಕ್ಕೆ ಬೆಳೆದು ಹೊಳೆದಂದು, ಅಹಂಕಾರವಳಿದಂದು ಓಂಕಾರವಲಿದಂದು, ಅನಂತಾನಂತದಲ್ಲಿ ಫಲಿಸುವುದೇ ಪೂರ್ಣಾನಂದವು. ಅಣೋರಣೀಯನ ಪರಮಾರ್ಥದಲ್ಲಿ ಪುರುಷಾರ್ಥವು ನಿತ್ಯ ನಿರಂತರ.